ಹಾಯ್ ಹಲೋ ನಮಸ್ತೆ, Indu Mane vlogs ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ಸುನೀತಾ. ಹೇಗಿದ್ದೀರಿ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ಹಾಗೆಯೇ ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಾಯಿದ್ರಲ್ಲ, ನಿಮ್ಮೆಲ್ರಿಗೂ ಪ್ರೀತಿಯಿಂದ ಧನ್ಯವಾದನ ಹೇಳ್ತೇನೆ. ಹೀಗೇ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಏನು ನೋಡ್ತಾ ಇದ್ದೀರಲ್ಲ, ಇದು ಶನಿವಾರದ ಈವ್ನಿಂಗ್ ವ್ಲಾಗು. ನಾನಿವತ್ತು ಅಮ್ಮನ ಮನೆಗೆ ಜಸ್ಟ್ ಈಗ ರೀಚ್ ಆಗಿದ್ದಷ್ಟೇ. ನನ್ನ ಅಮ್ಮನಿಗೆ ಸಹ ಗೊತ್ತಿರಲಿಲ್ಲ. ಶುಕ್ರವಾರ ದಿನ ರಾತ್ರಿ ಜಸ್ಟ್ ಹೇಳಿದೆ, ಅಮ್ಮ ಆದರೆ ಬರ್ತೇನೆ ಶನಿವಾರ ದಿನ, ಕೆಲಸ ಬೇಗ ಮುಗಿಸ್ಬಿಟ್ಟು ಅಂತ ಹೇಳಿದೆ. ಅದರಂತೆ ಯಾಕೋ ಗೊತ್ತಿಲ್ಲ, ಅಮ್ಮನ ಜೊತೆಲಿ ಟೈಮ್ ಸ್ಪೆಂಡ್ ಮಾಡಬೇಕು, ಇನ್ನೂ ಆಗೋದಿಲ್ಲ ಮಳೆಗಾಲ ಶುರುವಾದರೆ ಅಂತ ಹೇಳಿ ಬಂದದ್ದು. ಹಾಗೆ ಬರುವಾಗ ಮೊದಲು ನಾಯಿ ನಮ್ಮನ್ನು ಒಳಗಡೆ ಬಿಡೋದೇ ಇಲ್ಲ ಅಂತ ಹೇಳ್ಬೋದು. ನಾಯಿ ಅನ್ನೋದಕ್ಕಿಂತ ಅದು ನಮ್ಮ ಮನೆಯಲ್ಲಿ ಒಂದು ಜನ ಅಂತಲೇ ಹೇಳ್ಬೋದು, ಮಕ್ಕಳಾಗೆ. ಹಾಗೆ ಅದರದ್ದು ಒಂದು ಮೈಂಡ್ ಡೈವರ್ಟ್ ಆಗಲಿಕ್ಕೆ, ಖುಷಿಯ ಅಂದರೆ ಸ್ವಲ್ಪ ಕಂಟ್ರೋಲ್ ಆಗೋದಕ್ಕೋಸ್ಕರ ಒಂದು ಏನಾದರೂ ತಿಂಡಿ ಕೊಡಲೇಬೇಕು. ನೀವು ನೋಡ್ಬೋದು, ಅದು ತಿನ್ನೋದೇ ಇಲ್ಲ, ಅದು ಅಂದರೆ ಅಷ್ಟು ಖುಷಿಯಾಗಿದೆ ಅಂತಲೇ ಹೇಳ್ಬೋದು. ಅಮ್ಮನಿಗೆ ಸಹ ಅಷ್ಟೊಂದು ಗೊತ್ತೇ ಇರಲಿಲ್ಲ, ಅಂದರೆ ಬರ್ತಾರಾ ಅನ್ನೋದೊಂದು ಕ್ವಶನ್ ಮಾರ್ಕ್ ಡೌಟಲ್ಲಿ ಇದ್ದರು. ಹಾಗೆ ಅಮ್ಮನಿಗೆ ಕೂಡ ಖುಷಿಯಾಯಿತು. ಅದು ಅಮ್ಮನಿಗೆ ಖುಷಿಯಾದರೆ ನಮಗೇನೆ ಖುಷಿ ಅಲ್ವಾ, ಹಾಗಾಗಿ ಬಂದದ್ದು. ಮದು ಬರೋದೇ ಅಮ್ಮನ ಖುಷಿಗೋಸ್ಕರನೇ ಬರೋದು. ಎಷ್ಟೇ ಕೆಲಸದ ಬ್ಯುಸಿ ಇದ್ದರೂ ಕೂಡ ಒಂದು ಟೈಮನ್ನು ಸ್ಪೆಂಡ್ ಮಾಡಿ ಈಚೆ ಬರೋದು. ಅಮ್ಮ ಇಲ್ಲಿ ಬಾಳೆಗೊನೆ ಹಣ್ಣು ರೆಡಿಯಾಗಿದೆ, ನಾಳೆ ಅದರದ್ದೇ ದೋಸೆ ಅಂತ ಬಹುಶಃ ಅನ್ನಿಸ್ತದೆ ನನಗೆ. ಇಲ್ಲಿ ಹಲಸಿನ ಬೇಳೆ ನಾವೆಲ್ಲ ಬರ್ತೇವೆ ಅನ್ನೋದಕ್ಕೋಸ್ಕರ ಇದೊಂದಿಷ್ಟು ಆರು ಇದೆ, ಆರನ್ನು ಸುಟ್ಟು ಬಿಟ್ಟಿಟ್ಟಿದ್ದಾರೆ ಬೆಂಕಿಯಲ್ಲಿ.
ಓನೋ ನಿಮ್ಮ
ಇದು ಫಸ್ಟ್ ಟೈಮ್ ನಮ್ಮ ಮಕ್ಕಳು ತಿನ್ನುವಂಥದ್ದು. ಅದೆಲ್ಲ ನಾವೆಲ್ಲ ತಿಂದು ಬಿಟ್ಟದಂತಲೇ ಹೇಳೋದು. ಮೊದಲೆಲ್ಲ ಅಷ್ಟೊಂದು ತಿಂಡಿ ಇರಲಿಲ್ಲಲ್ಲ, ಅದನ್ನೆಲ್ಲ ಆದ ತಕ್ಷಣ ಸುಟ್ಟಿಟ್ಟುಕೊಂಡು ತಿನ್ನುವಂಥದ್ದು, ಬೇಯಿಸಿ ತಿನ್ನುವಂಥದ್ದು. ಸುಟ್ಟುಕೊಂಡು ತಿನ್ನೋದಕ್ಕಿಂತ ನನಗೆ ಬೇಯಿಸೋದು ತಿನ್ನೋದು ಇಷ್ಟ ತುಂಬ. ಹಾಗೆಯೇ ನಾನು ಬರುವಾಗ ಹಾಲನ್ನು ತೆಗೆದುಕೊಂಡು ಬಂದಿದ್ದೆ. ಅಂದರೆ ಹಸ್ಬೆಂಡ್ ಯೂಸ್ ಮಾಡೋದಿಲ್ಲ, ಅದಕ್ಕೆ ಅಲ್ಲಿ ಇದ್ದರೆ ಒಂದು ತ್ರೀ ಡೇಸ್ ತನಕ ಅಲ್ಲೇ ಬಾಕಿ ಆಗ್ತದೆ. ಇಲ್ಲಿ ನಾನು ಹಾಲನ್ನು ತಂದಿದ್ದೆ. ಇಲ್ಲಿ ನಾಯಿಗೆ ಕೂಡ ಆಯಿತು, ನಮಗೂ ಕೂಡ ಮಕ್ಕಳಿಗೆ ಕೂಡ ಆಗ್ತದೆ ಇಲ್ಲಿ. ಹಾಗೆ ಅದನ್ನೇ ಈವ್ನಿಂಗು ಮಕ್ಕಳಿಗೆ ಅದುವೇ ಆದದ್ದು. ಹಾಗೆ ಅಮ್ಮ ನಾವೆಲ್ಲ ಜೊತೆಯಲ್ಲಿ ಮಾತನಾಡಿಕೊಂಡು ಕುಳಿದು ಅಮ್ಮನಿಗೆ ತುಂಬಾ ಖುಷಿ ಆಯಿತು. ಅದುವೇ ನನಗೆ ಒಂದು ಸಂತೋಷ. ಹಾಗೆಯೇ ರಾತ್ರಿ ಮಲಗುತ್ತಿದ್ದು ನೋಡಿ ನಾಯಿ ಅಮ್ಮನಿಗೆ ತುಂಬಾ ಸಪೋರ್ಟ್ ಆಗಿದ್ದು ಈ ನಾಯಿ ಅಂತಲೇ ಹೇಳ್ಬೋದು.
ಓಯ್.
ಅವರದು ಕಷ್ಟ ಸುಖ ದುಃಖಕ್ಕೆಲ್ಲವ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್, ಭಾನುವಾರದ ಆದಿತ್ಯವಾರದ ಬೆಳಗಿನ ವ್ಲಾಗ್ ಅಂತಲೇ ಹೇಳ್ಬೋದು. ನೀವು ನೋಡ್ತಾ ಇರ್ಬೋದು, ಇದಾದ ಬೆಳಗಿನ ಅಮ್ಮನ ದಿನಚರಿ ನಾನು ಇವತ್ತು ತೋರಿಸ್ತೇನೆ. ನನ್ನದೊಂದು ದಿನಚರಿ, ಅಮ್ಮ ಹೇಗೆ ನಾನು ಕಲ್ತ್ಕೊಂಡೆಲ್ಲ, ಬೆಳಿಗ್ಗೆ ಎದ್ದು ಕಸ ಗುಡಿಸೋದು, ನೆಲ ಒರೆಸೋದು, ರಂಗೋಲಿ ಹಾಕುವಂಥದ್ದು ನಾನು ನನ್ನ ಅಮ್ಮ ಮಾಡಿರೋದ್ರಿಂದ, ಅವರು ಪ್ರತಿನಿತ್ಯ ಮಾಡೋದನ್ನು ನಾನು ನೋಡಿಬಿಟ್ಟು ನೋಡಿಬಿಟ್ಟು ನಾನು ಕಲ್ತ್ಕೊಂಡಿರ್ತಕ್ಕಂಥದ್ದು. ಬೆಳಿಗ್ಗೆ ಎದ್ದ ತಕ್ಷಣ ಅಮ್ಮ ಮಾಡುವಂಥ, ಅಮ್ಮ ಏನು ಮನೆ ಕೆಲಸ ಮಾತ್ರ, ಬೇರೇನಿಲ್ಲ ಅಮ್ಮನಿಗೆ. ಹೊರಗಡೆ ಹೇಗೆ ಕೆಲಸಕ್ಕೆ ಕಳಿಸುವಂಥ ಆ ಥರದ್ದೆಲ್ಲ ಇಲ್ಲ. ಅಮ್ಮ ಮನೆಯಲ್ಲೇ ತುಂಬ ಕೆಲಸ ಮಾಡ್ತಾರೆ, ಅದೇ ಒಂದು ಚಿಕ್ಕ ಚಿಕ್ಕ ಜಾಗದಲ್ಲಿ ಮಾಡ್ತಾರೆ. ಇಲ್ಲಿ ಕಸ ಗುಡಿಸಿ ನೆಲ ಒರೆಸ್ಬಿಟ್ಟು ನೀವು ನೋಡ್ತಾ ಇರ್ಬೋದು ಅಷ್ಟು ಕ್ಲೀನಾಗಿ ಆಗಿದೆ. ನಾಯಿನ ಫಸ್ಟ್ ಹೊರಗಡೆ ಬಿಡ್ತಾರೆ, ಒಂದೆರಡು ಏನೋ ಮಾಡಿಕೊಂಡು ಬರ್ತೇವೆ ನಾಯಿ. ಹಾಗೆ ನೀವು ನೋಡ್ತಾ ಇರ್ಬೋದು, ನಾನು ಸಮಯವನ್ನು ನಿಮಗೆ ತೋರಿಸ್ತೇನೆ. ಇಲ್ಲಿ ಇಲ್ಲಿ ಸಿಕ್ಸ್ ಟ್ವೆಂಟಿ ಸಿಕ್ಸಿಗೆ ಅಮ್ಮನದು ಕಂಪ್ಲೀಟ್ ಕೆಲಸ ಆಗಿದೆ. ಅಂದರೆ ಕಸ ಗುಡಿಸಿ ನೆಲ ಒರೆಸೋದು. ಈಗ ಏನಿದ್ರು ಸ್ನಾನ ಮಾಡಿ ದೇವರಿಗೆ ದೀಪ ಇಡುವಂಥದ್ದು. ಇದು ನಮ್ಮ ಮನೆಯಲ್ಲಿ ಅಂತಲ್ಲ, ಇದು ಎಲ್ಲರ ಮನೆಯಲ್ಲಿ. ಅದರಲ್ಲಿ ಕೂಡ ನನ್ನ ಅಮ್ಮನಿಗೆ ಹೀಗೆ ಹೇಳಿದರೆ ಈ ಸಮಯಕ್ಕೆ ಇದು ಕೆಲಸ ಆಗಲೇಬೇಕು ಅಂದರೆ ಈ ಸಮಯಕ್ಕೆ ಆಗಲೇಬೇಕು. ತಿನ್ನೋದು ಸ್ವಲ್ಪ ಆದರೂ ಹೆಚ್ಚು ಕಡಿಮೆ ಮಾಡ್ಕೊಳ್ತಾರೆ, ಕೆಲಸವನ್ನು ಪರ್ಫೆಕ್ಟ್ ಅಂತಲೇ ಹೇಳ್ಬೋದು. ಹಾಗೆಯೇ ಇಲ್ಲಿ ನೋಡ್ಬೋದು ಎಷ್ಟು ದೊಡ್ಡ ಅಂಗಳ, ಅದರಲ್ಲಿ ಕೂಡ ಸಗಣಿ ಹಾಕಿದ್ದಾರೆ ಕೂಡ ನೀವು ನೋಡ್ಬೋದು. ನಾವು ನಾವಿದ್ದದಾದರೆ ನೋಡೋದಾದರೆ ಅಮ್ಮನಿಗೆ ನಾವು ಜೋರು ಮಾಡ್ತೇವೆ, ಅದನ್ನೆಲ್ಲ ಈಗ ಹಾಕ್ಲಿಕ್ಕೆ ಹೋಗಬೇಡಿ ಅಂತ ಹೇಳ್ತೇವೆ. ಅಂದರೆ ಈಗ ಆಗೋದಿಲ್ಲ ಕೂಡ, ಹೆಲ್ತ್ ಕೂಡ ಆಚೆ ಈಚೆ ಆಗ್ತವೆ. ಮತ್ತು ನೋಡಿಕೊಳ್ಳೋದಕ್ಕೆ ನಾವಿರೋದು ಆಚೆ, ಒಂದೇನಾದರೂ ಆದರೆ ನೋಡಿಕೊಳ್ಳಿಕ್ಕೆ ನಿಮಗೆ ಗೊತ್ತಿರ್ಬೋದು, ಹಾಸ್ಪಿಟಲಲ್ಲೆಲ್ಲ ಹೋದರೆ ಒಂದು ತಿಂಗಳು ಹೀಗೆಲ್ಲ ಇರುವಂಥದ್ದು ಅದು ಕಷ್ಟದ ಕೆಲಸ. ಇನ್ನೊಂದು ಬೇಡ ಯಾರಿಗೂ ಅಂತ ಆಗ್ತದೆ. ಹಾಗೆ ಸ್ವಲ್ಪ ಹೆಲ್ತ್ ಕೇರ್ ತಗೊಳ್ಳಿ ಅಂತ ನಾನು ಆದಷ್ಟು ಹೇಳ್ತೇನೆ ಅಮ್ಮನಿಗೆ. ಇಲ್ಲಿ ನೋಡ್ಬೋದು ಅಮ್ಮ ನಮ್ಮನ್ನು ಮೊದಲು ನಾವು ಚಿಕ್ಕರುವಾಗ ನೆನಪಾಗ್ತದೆ. ಈ ಹೂವೆಲ್ಲ ತುಂಬ ಹಳೇ ಗಿಡಗಳು, ಮೊದಲು ನಾವು ಚಿಕ್ಕಿರುವಾಗಲೂ ಕೂಡ ಅದೇ ಗಿಡಗಳಿತ್ತು ಅನ್ಬೋದು. ನಮಗೆ ಅಮ್ಮ ಎಬ್ಬಿಸುವುದು ಏನಕ್ಕೋಸ್ಕರ ಅಂದರೆ ಕೆಲಸ ಮಾಡಲಿಕ್ಕೆ ಮೊದಲು ಚಿಕ್ಕಿರುವಾಗ ಎಬ್ಬಿಸ್ತಾ ಇರಲಿಲ್ಲ ನಾವು, ಅಂದರೆ ಕಾಲೇಜಿಗೆ ಹೋಗುವಾಗಲೆಲ್ಲ ಮೊದಲು ಹೂ ಕಟ್ ತೆಗೆದು ದೇವರಿಗೆ ಹೂ ಮಾಲೆ ಮಾಡೋದೇ ಅಮ್ಮನಿಗೆ ಇಷ್ಟ ಆದದ್ದು. ದೇವರಿಗೆ ಅಂದರೆ ಅವರು ದೇವರಿಗೆ ಎಷ್ಟು ಅಲಂಕಾರ ಮಾಡ್ತಾರೆ ಹೇಳಿದರೆ, ಸಿಂಪಲಾಗಿ ಏನು ದುಡ್ಡು ಕೊಟ್ಟಲ್ಲ, ಮನೆಯಲ್ಲಿರೋ ಹೂಗಳನ್ನು ಇದು ನೋಡ್ಬೋದು. ಹೂಗಳ ಮಧ್ಯದಲ್ಲಿ ಈ ಹೂವನ್ನು ಜೋಡಿಸಲಿಕ್ಕೆ ಆ ಹೂವನ್ನು ಇಟ್ಕೊಳ್ಳುವಂಥದ್ದು ಇಲ್ಲಿ ನೋಡ್ಬೋದು. ಇದಕ್ಕೆಲ್ಲ ಎಷ್ಟು ಸಮಯ ಬೇಕು ಅಮ್ಮನಿಗೆ ಹೇಳಿದರೆ ಅವರು ಅಷ್ಟು ದೇವರದ್ದು ಭಕ್ತಿ ಅಂತಲೇ ಹೇಳ್ಬೋದು. ನೀವು ಸೈಡಲ್ಲಿ ನೋಡ್ಬೋದು ಕೋಳಿ ಮರಿ ಕಡುವಂಥ ಕೋಳಿಗಳು. ಈ ಹೂವಿನ ಗಿಡ ನನ್ನ ಮನೆಯಲ್ಲಿ ಕೂಡ ಇದೆ. ನಾನು ವ್ಲಾಗಲ್ಲಿ ತೋರಿಸಿದ್ದೇನೆ ಇದರದ್ದು ಹೇಗೆ ನೆಡಬೇಕು, ಅದಕ್ಕೆ ಏನೆಲ್ಲ ಹೇಗೆ ಮಾಡಬೇಕು ಹೂವು ಆದಾಗ ಅಂತ. ಅದು ನಾನು ಎಷ್ಟು ಆರೈಕೆ ಮಾಡಿದರೂ ಕೂಡ ನನ್ನದು ಗಿಡ ಏನು ಅಷ್ಟೊಂದು ಒಳ್ಳೆಯದಾಗಲಿಲ್ಲ. ಅಮ್ಮನ ಮನೆಯಲ್ಲಿ ತುಂಬ ಚೆಂದಾಗಿ ಬಂದಿದೆ ಮಾತ್ರ. ಇಲ್ಲಿ ನಾನು ಇದನ್ನು ಎರಡು ಬಾರಿ ಬಂದದ್ದು ಇದೇ ಒಂದು ಮೇನ್ ಕಾರಣಕ್ಕೋಸ್ಕರ. ಇಲ್ಲಿ ಕವರ್ ಮೇಲ್ಗಡೆ ಹಾಕೋದಕ್ಕೆ ಸಾಧ್ಯ ಆಗ್ಬೋದು ಅನ್ನೋದಕ್ಕೋಸ್ಕರ ಬಂದದ್ದು. ಇವತ್ತು ಕೂಡ ನನಗೆ ಆಗಲೇ ಇಲ್ಲ ಅಂತಲೇ ಹೇಳ್ಬೋದು. ನನಗೇನೋ ಒಂದು ಮನಸ್ಸಲ್ಲಿ ಅದೇ ಒಂದು ಟೆನ್ಷನ್, ನೀರೆಲ್ಲ ಮನೆ ಒಳಗಡೆ ಬೀಳ್ತದಾ ಅದೇ ಒಂದು ಆಗುವಂಥದ್ದು. ಅಮ್ಮ ಯಾವುದನ್ನು ಕೂಡ ಹೇಳ್ಕೊಳ್ಳೋದಿಲ್ಲ, ನಮ್ಮ ಅಮ್ಮನೇ ಅಂತಲ್ಲ ಪ್ರತಿ ಅಮ್ಮನೂ ಹಾಗೆಲ್ಲ. ಅವರಿಗೆ ಎಲ್ಲಿ ಹೇಳಿಕೊಂಡದಾದರೆ ಮಗಳು ಮದುವೆ ಆಗಿದ್ದಾಳೆ, ಅವಳಿಗೆ ಯಾಕೆ ತೊಂದರೆ ಕೊಡಬೇಕು, ಮಕ್ ಮಗನಿಗೆ ಯಾಕೆ ತೊಂದರೆ ಕೊಡಬೇಕು, ಅವರು ಅದುವೇ. ಅದು ಕೆಲವೊಂದು ಅಮ್ಮ ಜೋರಿರ್ತಾರೆ, ಕೆಲವೊಂದು ಅಮ್ಮ ಹೇಳ್ತಾರೆ ನನಗೆ ಹಾಗೆ ಮಾಡಿಕೊಡಿ ಹೀಗೆ ಮಾಡಿಕೊಡು ಹೇಳ್ತಾರೆ. ಅದರಲ್ಲಿ ನನ್ನ ಅಮ್ಮನದು ಬಂದಾಗ ನನಗೆ ಹಾಗೆ ಅನಿಸ್ಬೋದು, ಎಷ್ಟೊಂದು ಅಮ್ಮಂದಿರು ಹೀಗೇನೆ ಇರ್ಬೋದಲ್ಲ ಅಂತ. ಅವರ ಮನಸ್ಸನ್ನು ಹೇಳ್ಕೊಳ್ಳೋದಿಲ್ಲ, ಜಸ್ಟ್ ನಾನು ಅರ್ಥ ಮಾಡ್ಕೊಳ್ತೇನೆ. ಯಾಕೆಂದರೆ ಅಮ್ಮನಿಗೆ ತಂದೆ ಇದ್ದದಾದರೆ ತಂದೆ ಹತ್ರ ಅವರ ನೋವು ಕಷ್ಟಗಳನ್ನು ಹೇಳ್ಕೊಳ್ಬೋದು. ಇವನ್ ನಾವು ಕೂಡ ನಮಗೆ ಪ್ರಾಯ ಆಗುವಾಗಲೂ ಕೂಡ ನಮ್ಮ ಪರಿಸ್ಥಿತಿ ಕೂಡ ಹಾಗೇನೆ ಬರ್ಬೋದು ಅಂತ ನಾನು ತುಂಬ ಸಲ ಯೋಚನೆ ಮಾಡ್ತೇನೆ. ಯಾಕೆಂದರೆ ನನ್ನ ಅಮ್ಮನಂತಲ್ಲ, ಸ್ವಲ್ಪ ಕೆಲವರನ್ನೆಲ್ಲ ನೋಡುವಾಗ ಹಾಗೆ ಅನಿಸ್ತವೆ. ಯಾಕೆಂದರೆ ತಂದೆ ಇರುವ ತನಕ ಅವರು ಸ್ಟ್ರಾಂಗ್ ಅಂತಲೇ ಹೇಳ್ಬೋದು. ಈಗ ನಾವು ಕೂಡ ಅಷ್ಟೇನೆ ಅಲ್ವಾ, ನಮ್ಮದೇನೇ ಇದ್ದರೂ ಕೂಡ ಬೈಯುವಂಥದ್ದಾಗ್ಬೋದು, ಜೋರು ಮಾಡುವಂಥದ್ದಾಗ್ಬೋದು, ಅಥವಾ ನಾವು ಸ್ವಲ್ಪ ಆ್ಯಕ್ಟಿವ್ ಆಗಿರುವಂಥದ್ದು. ನಮ್ಮ ಹಸ್ಬೆಂಡ್ ನಮ್ಮ ಜೊತೆ ಇರೋದ್ರಿಂದಲೇ ಅಲ್ವಾ ನಾವು ಸ್ವಲ್ಪ ಏನಾದರೂ ನಮಗೆ ಸಪೋರ್ಟಿವ್, ನಮಗೆ ಅಂದರೆ ಸಪೋರ್ಟ್ ಅಂದರೆ ಇರದೇ ಇದ್ದಾಗ ನಾವು ಏನಿದ್ರೂ ಕೂಡ ಸುಮ್ಮನೆ ಇರಬೇಕು. ನಮ್ಮ ಕೆಲಸ ನಾವು ಮಾಡಿಕೊಂಡು ನಮ್ಮ ಆಸೆಗಳನ್ನು ಅಥವಾ ನಮ್ಮ ನೋವುಗಳನ್ನೆಲ್ಲ ನಾವೇ ಇಟ್ಕೊಂಡು ನುಂಗಿಕೊಂಡು ನಾವು ಇರಬೇಕಲ್ವ. ನನಗೆ ಅಮ್ಮ ನೋಡುವಾಗ ತುಂಬಾ ಅದೊಂದು ಬೇಸರ ಆಗ್ತದೆ. ಅವರು ಯಾವತ್ತೂ ಕೂಡ ಏನು ಕೂಡ ಬೇಕು ಅಂತ ಹೇಳೋದಿಲ್ಲ. ಅವ್ರಿಗೇನು ಬೇಕು ನಾನು ಅದನ್ನು ಅವರಿಗೆ ಯೋಚನೆ ಮಾಡ್ತೇನೆ, ಅಮ್ಮನಿಗೆ ಇದು ಬೇಕಾಗ್ಬೋದಾ, ಅಮ್ಮನಿಗೆ ಹೀಗೆ ಬೇಕಾಗ್ಬೋದಾ, ಏನಾದರೂ ಇದ್ದರೆ ನಾನು ತೆಗೆದುಕೊಂಡು ಬರ್ತೇನೆ. ಇವತ್ತಿಗೂ ಕೂಡ ನನಗೆ ಅದು ಇಲ್ಲ. ಜಸ್ಟ್ ಏನಾದರೂ ಹೇಳ್ತಾರೆ, ತುಂಬ ನೋವಾದರೆ ನನಗೆ ಕೈ ನೋವು ಕಾಲು ನೋವು ಹೇಳ್ತಾರೆ, ಆಗ ಎನಿಸ್ತದೆ ಇವರಿಗೆ ತುಂಬ ನೋವು ಇರಬೇಕು ಅಂತ, ಆಗ ಎನಿಸ್ತೇನೆ ಅಷ್ಟೇ. ಚಿಕ್ಕ ಪುಟ್ಟದನ್ನಾದರೂ ಹೇಳಲಿಕ್ಕೆ ಬಯಸೋದಿಲ್ಲ ಅಂತಲೇ ಹೇಳ್ಬೋದು. ಹಾಗೆ ನಾನು ಹೂಗಳನ್ನೆಲ್ಲ ತೆಗೆದೆ ದೇವರಿಗೆ ಜೋಡಿಸಲಿಕ್ಕೆ. ಹೂವಿನ ಗಿಡಗಳೆಲ್ಲ ನೋಡುವಾಗ ತುಂಬ ಇದರಲ್ಲಿ ಅವರು ಟೈಮ್ ಸ್ಪೆಂಡ್ ಮಾಡ್ತಾರೆ. ಅವರ ಮನಸ್ಸಲ್ಲಿರುವ ನೋವುಗಳನ್ನೆಲ್ಲ ಈ ಗಿಡಗಳ ಮುಖಾಂತರ ಅಥವಾ ಬಾಳೆ ಗಿಡಗಳನ್ನು ನೆಡುವಂಥದ್ದು, ಇದರಲ್ಲಿ ಅವರು ಸಮಯನ ಕಳೀತಾರೆ ಅಂತಲೇ ಹೇಳ್ಬೋದು. ನಾನು ಆದಷ್ಟು ಹೇಳುವಂಥದ್ದು ಅಷ್ಟೇ, ನಮ್ಮಲ್ಲಿ ಪ್ರತಿಯೊಬ್ಬರಲ್ಲೂ ಒಂದಲ್ಲ ಒಂದು ನೋವಿರ್ತದೆ, ಒಂದಲ್ಲ ಒಂದು ಕಷ್ಟಗಳಿರ್ತವೆ. ಆ ಕಷ್ಟಗಳನ್ನೆಲ್ಲ ನಾವು ಸುಮ್ಮನೆ ನಾವು ಮೈಂಡ್ಗೆ ಹಾಕ್ಕೊಂಡು ನಾವು ಕೊರಗಬಾರ್ದು. ಅದನ್ನು ನಾವು ಆದಷ್ಟು ನಮ್ಮ ಕೆಲಸದಲ್ಲಿ ನಮ್ಮ ಅದನ್ನು ದಿನ ಹೋಗ್ತಾ ಹೋಗ್ತಾ ಅದನ್ನು ಒಂದು ಕಳೆದು ಹೋಗ್ತದೆ. ಯಾಕೆ ಹೇಳಿದರೆ ಇವತ್ತು ಹಗಲಿದೆ ಅನ್ನುವಾಗ ರಾತ್ರಿ ಹಗಲು ಇದ್ದಾಗೇ ನಾವು ಅದನ್ನು ಕಳಿಬೇಕು ಅಂದರೆ ನಮ್ಮ ಮನಸ್ಸನ್ನು ಸ್ವಲ್ಪ ಕೆಲಸದ ಮುಖಾಂತರ ಅಥವಾ ಗಿಡನೋ ಅಥವಾ ಏನಾದರೂ ನಮ್ಮಲ್ಲಿ ಏನು ಕೆಲಸ ಇದೆ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡ್ತಾ ನಮ್ಮ ಮನಸ್ಸನ್ನು ನೋವನ್ನು ನಾವು ಹಗುರ ಮಾಡಿಕೊಳ್ಬೇಕು ನಾವೇನೇ ಅಂತಲೇ ಹೇಳ್ತೇನೆ. ಹಾಗೆಯೇ ನೋಡ್ತಾ ಇರ್ಬೋದು ಇಲ್ಲಿ ಎಲ್ಲೋ ಕಲರ್ ಹೂ ನೋಡಿ ಎಷ್ಟು ಚೆಂದ ಇದೆ. ಇವೆಲ್ಲ ನಾನು ಮೊದಲಿದ್ದ ಗಿಡಗಳೇ, ಅಮ್ಮ ಯಾವುದೂ ಹೊಸತಾಗಿ ಮಾಡಲಿಲ್ಲ. ಅಲ್ಲಲ್ಲಿ ಚಿಕ್ಕ ಗಿಡಗಳನ್ನು ಮಾಡಿದ್ದಾರೆ ಇರ್ಬೋದು. ಇದೆಲ್ಲ ಮೊದಲು ಆ ಸೈಡ್ ಲೆಫ್ಟ್ ಸೈಡಲ್ಲಿ ಇದ್ದದ್ದು, ಈಗ ಈ ಸೈಡ್ ತಂದು ಅಮ್ಮ ಮಾಡಿದರು. ಎಷ್ಟು ಚೆಂದಾಗಿ ಸಖತ್ ಈ ಫುಲ್ ಕಂಪ್ಲೀಟ್ ಮನೆಗೆ ಅದೊಂದು ಶೋ ಕೊಡುವಂಥದ್ದು ಇದೊಂದು ಗಿಡ ಅಂತಲೇ ಹೇಳ್ಬೋದು. ಇನ್ನೊಂದು ಗಿಡ ತೋರಿಸ್ತೇನೆ. ಇದನ್ನು ಕೂಡ ನಾನು ಟೆಂತ್ ಇರುವಾಗ ಅಂತ ತಂದದ್ದು, ಚಿಕ್ಕದಂತ ಎನಿಸ್ತದೆ, ನನಗೆ ಇವಾಗಲೂ ಕೂಡ ನೆನಪಿದೆ. ಅಷ್ಟು ಚಿಕ್ಕದು ಇದು ನೋಡಿ. ಇಲ್ಲಿ ವರ್ಷಕ್ಕೊಮ್ಮೆ ಏನೋ ದೊಡ್ಡದಾಗುವಂಥದ್ದು ಏನೋ ಹೇಳಿದಾಗಿದೆ, ಅಷ್ಟು ಗೊತ್ತಿಲ್ಲ ನನಗೆ. ಅಷ್ಟು ಈಗ ಅಷ್ಟು ಅಷ್ಟು ಚಿಗುರು ಚಿಗುರು ಬಂದು ಹೀಗೆ ಆಗಿದೆ. ಇದು ಇನ್ನು ರೋಡ್ ಆಗಲಾದರೆ ಇದು ಅವರು ಜೆ ಸಿ ಬಿಯಲ್ಲಿ ಬಂದು ಕಟ್ ಮಾಡ್ತಾರೆ ಮಾತ್ರ, ಇದು ನಮ್ಮಿಂದ ತೆಗಿಲಿಕ್ಕೆ ಸಾಧ್ಯ ಇಲ್ಲ. ಅಂದರೆ ಪಾಟಲ್ಲಿರುವಂಥದ್ದು ತೆಗೆದು ಡೌನಿಗೆ ಹಾಕಿದ್ದಾರೆ. ಹಾಗೆ ನೋಡಿ ಎಷ್ಟು ಚೆಂದ ಆಗಿದೆ ಅಲ್ಲ. ಇದನ್ನು ಈಗ ಮತ್ತೆ ಕೂಡ ನೋಟಿಸ್ ಕೊಟ್ಟದಂತೆ, ಎಲ್ಲ ತೆಗಿಬೇಕು ಅಂತ ನೋಟಿಸ್ ಕೊಟ್ಟದ್ದು. ಇದನ್ನು ತೆಗೆದು ಮತ್ತೆ ಇನ್ನು ಕೊಂಡೋಗಲಿಕ್ಕೆ ಆಗೋದಿಲ್ಲಲ್ಲ, ಹಾಗೆ ಬಿಟ್ಟದಮ್ಮ ಎಲ್ಲವ. ಆದರೂ ಕೂಡ ಏನು ಎಷ್ಟು ವರ್ಷದಿಂದ ಆಗಿದೆ ಹೇಳಿದರೆ ನೋಟಿಸ್ ಕೊಡ್ತಾರೆ, ಮತ್ತು ಅಲ್ಲಿಗೆ ಸ್ಟಾಪ್ ಮಾಡ್ತಾರೆ, ನೋಟಿಸ್ ಕೊಡ್ತಾರೆ, ಸ್ಟಾಪ್ ಕೊಡ್ ಮಾಡ್ತಾರೆ. ಹಾಗೆ ಏನು ಅಂದರೆ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ, ಏನಾದರೂ ಮಾಡಬೇಕು ಅಲ್ಲಿ ಏನೋ ಏನು ಕೂಡ ಆಗೋದಿಲ್ಲ. ಅಂದರೆ ಮಾಡಿದರೆ ಅಲ್ಲಿ ಬಂದು ಏನಾದರೂ ಕಂಪ್ಲೇಂಟ್ಸ್ ಯಾರಾದರೂ ಕೊಡ್ತಾರೆ, ಏನಾದರೂ ಮಾಡಬಾರ್ದು, ಇನ್ನು ಅದು ಕೋರ್ಟ್ಗೆ ಹೋಗಿ, ಕೋರ್ಟ್ಗೆ ಅಂದರೆ ಅದು ಗೌರ್ಮೆಂಟಿಗೆ ಹೋಗಿರ್ತಕ್ಕಂಥದ್ದಲ್ಲ. ಈಗ ಇನ್ನೂ ತನಕ ಸೊಲ್ಯೂಷನ್ನೇ ಸಿಕ್ಕಲಿಲ್ಲ ಅಂತ ಹೇಳ್ಬೋದು. ಅದೇ ಒಂದು ಮೇನ್ ಪ್ರಾಬ್ಲಮ್ ನಮ್ಮ ಮನೆಗೆ ಪ್ರಾಬ್ಲಮ್ ಆಗಿದೆ, ಅದು ಒಂದು ಅಂತಲೇ ಹೇಳ್ಬೋದು. ಇಲ್ಲ ಅಂತಂದರೆ ಏನಾದರೂ ಒಂದು ವ್ಯವಸ್ಥೆ ಮಾಡಿ ಖುಷಿ ಸ್ವಲ್ಪ ಖುಷಿಯಾಗಿ ಆದರೂ ಇರ್ಬೋದಾಗಿತ್ತು ಅಂತ ಎನಿಸ್ತದೆ ನನಗೆ. ಇದೆಲ್ಲ ಮೊದಲಿದ್ದು ಗಿಡಗಳೇ ಹಾಗೆ ಇದೆ, ಅದನ್ನೇ ಕಟ್ ಮಾಡಿ ಕಟ್ ಮಾಡಿ ಅಮ್ಮ ಇದು ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಇದು ಹೂವು ನೋಡಿ ಎಷ್ಟು ಚೆಂದ ಇದೆ ಮಾತ್ರ. ಎಷ್ಟು ಒಂದು ಈವ್ನಿಂಗ್ ನಾನು ಬಂದ ಸಂದರ್ಭದಲ್ಲಿ ಸ್ವಲ್ಪ ಒಂದು ಎಂಟು ಗಂಟೆ ಆಗುವಾಗಲೇ ಅದರದ್ದೊಂದು ಮನೆಯ ಸುತ್ತ ಫುಲ್ಲು ಪರಿಮಳ ಅಂತ ಹೇಳಿದರೆ, ಒಳಗಡೆ ನಾವು ಡೋರ್ ಹಾಕಿಕೊಂಡಿದ್ರು ಕೂಡ ಆ ಹೂವಿನ ಸ್ಮೆಲ್ ಅಷ್ಟು ಬರ್ತದೆ ಮಾತ್ರ. ಇದು ಒಳ್ಳೆಯದಿದೆ. ಒಂದು ಚಿಕ್ಕದೊಂದು ತೆಗೆದು ಮನೆಯಲ್ಲಿ ಇದು ಮಾಡಿದರೆ ಸಾಕು, ಅಷ್ಟು ದೊಡ್ಡದಾಗಿ ಆಗ್ತದೆ ಮಾತ್ರ. ಚಂದ ಮಾಡಿ ನೋಡ್ಕೊಳ್ಬೇಕು ಹಾಗೆ. ಇದು ದೇವರಿಗೆ ಮಾಲೆ ಮಾಡಿ ಹಾಕುವಂಥದ್ದು. ಅಮ್ಮ ಎಷ್ಟು ಅಮ್ಮ ಹೇಳ್ತಾ ಇದ್ರು ಕಾಲ್ ಮಾಡಿದಾಗಲೆಲ್ಲ, ನಾನಿವತ್ತು ಹನು ಹನುಮಂತ ದೇವಸ್ಥಾನಕ್ಕೆ ತೆಗೆದುಕೊಂಡೋದೆ, ಈಶ್ವರ ದೇವಸ್ಥಾನಕ್ಕೆ ತೆಗೆದುಕೊಂಡೋದೆ ಒಂದು ಮಾಲೆ, ತುಂಬಾ ಚೆಂದಾಗಿತ್ತು, ಪರಿಮಳ ಇದ್ದದ್ದು. ನಾನು ಹೀಗೆ ಜಸ್ಟ್ ಹೇಳಿದೆ ಅಮ್ಮನಲ್ಲಿ, ಯಾವುದಾದ್ರೂ ಹೂವಿನ ಅಂಗಡಿಗೆ ಕೊಟ್ಟದಾದರೆ ಅಮ್ಮ ಸ್ವಲ್ಪ ದುಡ್ಡಾದರೂ ಸಿಗ್ತಾ ಇತ್ತಲ್ಲ ನಿಮಗೆ ಸಾಮಾನು ತರಲಿಕ್ಕೆ ಅಂತ ಹೇಳಿದೆ. ಬೇಡ ಮಗ, ದೇವರಿಗೆ ನಾನು ಕೊಟ್ಟದ್ದು, ದೇವರಿಗೆ ತುಂಬಾ ಇಷ್ಟ ಅಂತ ಹೇಳಿದರು. ನೋಡಿ, ಅವರಿಗೆ ಎಷ್ಟೇ ಮಾಡಿದರೂ ಕೂಡ ದೇವರನ್ನು ತುಂಬಾ ನಂಬ್ತಾರೆ ಅಂತ ಹೇಳ್ಬೋದು. ದೇವರನ್ನು ಈಗಲೂ ಕೂಡ ಎಷ್ಟು ಅವರು ಒಂದು ಸ್ವಲ್ಪ ಹೊಟ್ಟೆಗೆ ತಿನ್ನೋದು ಸ್ವಲ್ಪ ಆಚೆ ಈಚೆ ಮಾಡ್ತಾರೆ ಬಿಟ್ಟರೆ ಕೆಲಸ ಮತ್ತು ದೇವರದು ಅದು ಒಂದು ಶ್ರದ್ಧೆ ಭಕ್ತಿಯಿಂದ ಇವತ್ತಿಗೂ ಮಾಡ್ತಾರೆ ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ಬೋದು, ಆ ಒಂದು ಪುಟ್ಟ ಮನೆಯಲ್ಲಿ ದೀಪಗಳನ್ನು ಒಂದು ಮೊದಲು ದೊಡ್ಡದಾಗಿತ್ತು ದೇವರ ರೂಮು, ಒಂದು ಮೊದಲೆಲ್ಲ ಹಾಗೆಲ್ಲ ಒಂದು ರೂಮ್ ದೇವರಿಗೆ ಅಂತ ಇಡ್ತಾಯಿದ್ರು, ಹಾಗೆ ಇದ್ದದ್ದು. ಮನೆಯೆಲ್ಲ ಸ್ವಲ್ಪ ಬಿರುಕು ಬಿಟ್ಟ ಕಾರಣ ಒಂದು ಚಿಕ್ಕದಾಗಿ ಟೇಬಲ್ ಇಟ್ಟು ಒಂದು ಚಿಕ್ಕದಾಗಿ ಒಂದು ದೀಪ ಇಟ್ಟು ಇಟ್ಕೊಂಡಿದ್ದಾರೆ. ಇಲ್ಲಿ ನಾನು ನಿಮಗೆ ಹೇಳಿದ್ದೆ ಹಿಂದಿನ ದಿನ ಶನಿವಾರದ ಈವ್ನಿಂಗ್ ವ್ಲಾಗ್ ಮಾಡ್ತಾ ಇರುವಾಗಲೇ ಹೇಳಿದ್ದೆ, ನೆಕ್ಸ್ಟ್ ಡೇ ಅಮ್ಮನದು ಬಾಳೆಹಣ್ಣಿನ ದೋಸೆ ಪಕ್ಕ ಅಂತ ಎನಿಸಿದೆ. ನೋಡಿದಾಗ ಇಲ್ಲಿ ಅಮ್ಮನದು ಬಾಳೆಹಣ್ಣಿನ ದೋಸೆಗೆ ರೆಡಿ ಮಾಡಿದರು. ಇಲ್ಲಿ ಮಕ್ಕಳು ಚಟ್ನಿಯೊಂದಿಗೆ ತೆಗೆದುಕೊಳ್ತಾ ಇದ್ದಾರೆ. ನಾನು ಕ್ಯಾಮರಾ ಹಿಡುವಾಗ ನಗೋದು, ಈ ಅಮ್ಮ ಎಲ್ಲಿ ಬಂದರು ನೋಡಿದ್ರೆ ಕ್ಯಾಮರಾ ಹಿಡಿದಿರ್ತಾರೆ ಅಂತ ಹೇಳಿಕೊಂಡು ನಗುವುದು ದೊಡ್ಡವ. ಹಾಗೆ ನೋಡ್ತಾ ಇರ್ಬೋದು ಇಲ್ಲಿ ದೋಸೆ ಹಾಗೆ ಬಾಳೆಹಣ್ಣು ಇಲ್ಲಿ ಅಮ್ಮ ಮಾಡ್ತಾ ಇದ್ದಾರೆ ನೋಡಿ. ಅಮ್ಮ ನನ್ನ ಅಮ್ಮನಿಗೆ ಇಷ್ಟ ಅಂದರೆ ಹಲಸಿನ ಹಣ್ಣು, ಗೋವೆ ಹಣ್ಣು, ಮಾವಿನ ಈ ಹಣ್ಣಿನ ಸೀಸನ್ ಬಂದಾಗ ಅವರು ಹಣ್ಣು ತಿನ್ನೋದಕ್ಕಿಂತ ಹೆಚ್ಚು ಒಂದು ದೋಸೆ ಮಾಡ್ತಾರೆ. ಕೆಲವೊಂದಿಷ್ಟು ಅವರಿಗೆ ಬರ್ತದಲ್ಲ ಮೊದಲಿನವರದ್ದೆಲ್ಲ ರೆಸಿಪಿ, ಅದು ತುಂಬಾ ಒಳ್ಳೆಯದಾಗಿರ್ತದೆ, ರುಚಿಯಾಗಿರ್ತದೆ ಅದರಲ್ಲಿ. ಹಾಗೆ ಈ ಥರದ ದೋಸೆ ಎಲ್ಲ ಮಾಡ್ತಾರೆ. ಇವತ್ತು ಸಂಡೇ ಅಲ್ವಾ, ಸಂಡೇ ಆದ ಕಾರಣ ಸ್ಪೆಷಲ್ ಚಿಕನ್ ಏನಿಲ್ಲ. ನಾನು ಇಲ್ಲಿಂದ ಚಿಕನ್ ಕೊಂಡೋಗ್ಬೇಕಂತ ಎನಿಸಿದೆ. ಅಮ್ಮನಲ್ಲಿ ಹೇಳಿದೆ, ನಾನು ಬರುವಾಗ ಚಿಕನ್ ತೆಗೆದುಕೊಂಡು ಬರೋದಾ ಅಮ್ಮ ಅಂತ ಕೇಳಿದ್ದೆ. ಅಂದರೆ ನಾನು ಸ್ಯಾಟರ್ಡೆ ನಾನು ಹೊರಟದಲ್ಲ ಅಮ್ಮನ ಮನೆಗೆ, ಅಮ್ಮ ಬೇಡವೇ ಬೇಡ ಅಂತ ಹೇಳಿದ್ರು. ಅಮ್ಮನಿಗೆ ಸ್ವಲ್ಪ ಚಿಕನ್ ಇಷ್ಟ ಇಲ್ಲ. ಹಾಗೆ ನಾನು ಒಂದು ಸ್ಪೆಷಲ್ ಆಗಿರಲಿ ಅಮ್ಮನ ಮನೆಗೆ, ಯಾವಾಗಲೂ ಕೂಡ ಮೀನು ಮೀನು ಅಲ್ವಾ ಅಂತ ಹೇಳಿ ಎನಿಸಿದೆ. ನಮಗೆ ನಾಯಿ ಇದೆಲ್ಲ, ನಾಯಿಗೆ ಕೂಡ ಎಲ್ರಿಗೂ ಕೂಡ ಒಳ್ಳೆಯದಾಗ್ತದೆ ಅಂತ ಹೇಳಿ ಅಮ್ಮ ಬೇಡವೇ ಬೇಡ ಅಂತ ಹೇಳಿದ್ರು. ಬರುವಾಗ ಅಣ್ಣ ಮೀನು ತಂದದ್ದು ಇಲ್ಲಿ ನೋಡ್ಬೋದು. ಇದು ಮೀನು ಎಲ್ಲಿಂದ, ನಮ್ಮದು ಭಟ್ಕಳ ಆಯಿತಾ, ಇದು ಮೀನು ತಂದದ್ದು ಮುರುಡೇಶ್ವರದಿಂದ. ಇದು ನೋಡ್ಬೋದು, ನಾನು ನಿಮಗೆ ಓಪನ್ ಮಾಡಿ ತೋರಿಸ್ತೇನೆ. ಜಸ್ಟ್ ಬಂದ ತಂದದಷ್ಟೇ, ಅಂದರೆ ತನ್ನ ಮನೆಗೆ ತಂದದಲ್ಲ, ನೀರಿನಿಂದ ಜಸ್ಟ್ ಪರ್ಚೇಸ್ ಮಾಡಿ ತಂದದ್ದು. ನೋಡಿ ಎಷ್ಟು ರೆಡ್ ಕಲರ್ ಇದೆ, ಸ್ವಲ್ಪ ಕಲರ್ ಚೇಂಜ್ ಆಗಿದೆ ಹೇಳಿದರೆ ಅದು ನಮಗೆ ಯಾವತ್ತಿದು ಮೀನು ಅಂತ ಅರ್ಥ. ನೋಡ್ಬೋದು ಎಷ್ಟು ಡಾರ್ಕ್ ಇದೆ ಕಲರ್. ನಾವು ತುಟಿಗೆ ಲಿಪ್ಸ್ಟಿಕ್ ಹಾಕ್ತೇವಲ್ಲ ಅಷ್ಟು ಕಲರ್ ಕೆಂಪಾಗಿದೆ, ಜಾರ್ತವೆ ಮಾತ್ರ ತಟ್ಟಂತ. ಇಲ್ಲಿ ಮಿಕ್ಸ್ ಮೀನಿದೆ ಮಾತ್ರ, ಚಿಕ್ಕ ಚಿಕ್ಕ ಮೀನುಗಳು. ಅಮ್ಮ ಏನು ಮಾಡ್ತಾರೋ ಗೊತ್ತಿಲ್ಲ.
ಇಲ್ಲಿ ನೋಡ್ಬೋದು, ನಿಮಗೆ ಹಿಂದಿನ ವ್ಲಾಗಲ್ಲಿ ಅಮ್ಮನ ಮನೆದು ವ್ಲಾಗ್ ನೋಡಿದರೆ ಗೊತ್ತಾಗಿರ್ಬೋದು, ಅಮ್ಮ ಇಲ್ಲಿ ಕಟ್ ಮಾಡಿದ್ರು. ನಾನು ಯಾವಾಗಲೂ ಹೋದಾಗ ಅಮ್ಮ ನಾನು ಮೀನು ಕಟ್ ಮಾಡ್ತೇನೆ ಅಂತ ಹೇಳ್ತೇನೆ. ಅಮ್ಮನಿಗೆ ಕತ್ತಿಯಲ್ಲೇ ಕಟ್ ಮಾಡಬೇಕು, ಕತ್ತಿಯಲ್ಲಿ ನನಗೆ ಸ್ವಲ್ಪ ಅಭ್ಯಾಸ ತಪ್ಪಿದೆ ಅಂತಲೇ ಹೇಳ್ಬೋದು. ಅಷ್ಟು ಕತ್ತರಿಯಲ್ಲಾದರೆ ನಾನು ಬೇಗ ಬೇಗ ಮಾಡ್ತೇನೆ. ಎಷ್ಟು ಹೇಳ್ತೇನೆ ನನಗೆ ಈ ಸರಿ ಹೋಗುವಾಗ, ನಾನು ಕಳೆದ ಸಾರಿ ಹೋಗುವಾಗ ಎನಿಸಿದೆ ಅಮ್ಮನಿಗೆ ಒಂದು ಕತ್ತರಿ ಆದರೂ ಕೊಂಡೋಗಬೇಕು ಅಂತ. ಅಂದರೆ ನಾವು ಹೋದಾಗಲಾದರೂ ಕತ್ತರಿಯಲ್ಲಿ ಕಟ್ ಮಾಡಲಿಕ್ಕೆ ಆಗ್ತದಂತ. ಈ ಸರಿ ಕೇಳಿದ್ದೆ, ಅಮ್ಮ ಇದ್ದರೂ ಸಹ ಕೊಡೋದಿಲ್ಲ. ಯಾಕೆಂದರೆ ಅಮ್ಮನಿಗೆ ನಾವೆಲ್ಲ ಕಟ್ ಮಾಡಿದ್ದು ಸರಿ ಆಗೋದಿಲ್ಲ ಆಯಿತಾ. ಅದೊಂದು ಇದೆ ಅಮ್ಮನಿಗೆ, ನಾವೇ ಮಾಡಬೇಕು ಅನ್ನುವಂಥದ್ದು ಅವರಿಗೆ, ಹೀಗೇ ಮಾಡಬೇಕು ಅನ್ನುವಂಥದ್ದು ಇದೆ. ಮೊದಲು ಮೀನು ಸಾರನ್ನೆಲ್ಲ ಮಾಡಿದರು, ನೆಕ್ಸ್ಟು ನಮ್ಮಲ್ಲಿ ವೈಟ್ ರೈಸ್ ಅಭ್ಯಾಸ ಮಾಡ್ಕೊಂಡಿದ್ದಾರೆ. ಹಾಗೆ ನಂತರ ಅನ್ನ ಇಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು ಕೋಳಿ ಮೊಟ್ಟೆ ಇಡ್ತಾ ಇದೆ ಆಯಿತಾ. ಇದು ಚಿಕ್ಕ ಚಿಕ್ಕ ಮರಿ ಇರುವಾಗಲೇ ಇನ್ನೊಂದು ಅಮ್ಮ ಹೇಳೋದು, ಇದು ಮತ್ತೆ ಮೊಟ್ಟೆ ಇಡಲಿಕ್ಕೆ ಶುರುವಾಗಿದೆ ಅಂತ ನಾನೇ ತೆಗೆದು. ಮೊದಲೆಲ್ಲ ಚಿಕ್ಕ ಇರುವಾಗಲೆಲ್ಲ ನಾವೇ ಕೋಳಿ ಮೊಟ್ಟೆ ಇಡೋದನ್ನು ಕಾದು ಕಾದು ಮೊಟ್ಟೆ ಒಂದು ತೆಗೆದು ಅನ್ನದ ಮಡಕೆಯಲ್ಲಿ ಹಾಕಿ ಬೇಯಿಸಿ ತಿಂತಿದ್ದೆವು. ಅದೆಲ್ಲ ನೆನಪಾಗ್ತದೆ ಮಾತ್ರ.
ಅದ್ರಲ್ಲಿ ಕೋಳಿ ಬರ್ತಾ ಉಂಟಂತ.
ಇಲ್ಲಿ ನೋಡಿ. ಹಾಗೆಯೇ ಇದು ಇವತ್ತಿನ ವಿಡಿಯೋ ಅಂತ ಹೇಳ್ಬೋದು. ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳೋದು ಒಂದೇ, ಪ್ರತಿಯೊಬ್ಬರು ಮಕ್ಕಳು ಕೂಡ ತಂದೆ ತಾಯಿನ, ನಿಮ್ಮ ತಂದೆ ತಾಯಿನ ಆದಷ್ಟು ಪ್ರೀತಿಸಿ, ನಿಮ್ಮ ಕೈಲಿ ಎಷ್ಟು ಸಾಧ್ಯ ಸಮಯವನ್ನು ಅವರಿಗೆ ಮೀಸಲಿಡಿ ಅಂತ ಹೇಳ್ತೇನೆ. ಯಾಕೆ ಹೇಳಿದರೆ ಅವರು ಎಷ್ಟೋ ಕಷ್ಟಪಟ್ಟು ನಮ್ಮನ್ನು ಸಾಕಿದ್ದಾರೆ, ನಮ್ಮನ್ನು ಅಂತಲ್ಲ ಅವರು. ಇವಾಗ ನಾವು ನಮ್ಮ ಮಾ ಗಂಡ ಹೆಂಡತಿ ಮಕ್ಕಳು ಮಾತ್ರ, ನಾವು ನಮ್ಮೊಂದಿಗೆ ಯಾರು ಕೂಡ ಇರಲಿಕ್ಕೆ ಇಷ್ಟಪಡೋದಿಲ್ಲ, ನಾವು ಯಾರನ್ನೂ ಬಯಸೋದು ಇಲ್ಲ. ಇಷ್ಟ ಆದರೆ ಇಷ್ಟಪಡ್ತೇವೆ, ಇಷ್ಟ ಇಲ್ಲ ಅಂದರೆ ಇಷ್ಟ ಇಲ್ಲ ಹಾಗೆ. ಆದರೆ ಮೊದಲಿನವರೆಲ್ಲ ನಮ್ಮ ತಂದೆ ತಾಯಂದಿರೆಲ್ಲ ಹಾಗೆ ಇರಲಿಲ್ಲ. ಇಷ್ಟ ಆದರೂ ಕಷ್ಟ ಆದರೂ ಕೂಡ ಎಲ್ಲರನ್ನು ಪ್ರೀತಿಯಿಂದ ನೋಡಿಕೊಂಡರು. ಅಂದರೆ ಅವರ ಇಷ್ಟಗಳನ್ನು ಬದಿಗಿಟ್ಟು ಅವರ ಕಷ್ಟಗಳನ್ನು ಸಹಿಸಿಕೊಂಡು ಅವರು ತಂದೆ ತಾಯಿ ಅತ್ತೆ ಮಾವ ಬಂಧು ಬಳಗ ಪ್ರತಿಯೊಬ್ಬರು ಯಾರೇ ಬಂದರೂ ಕೂಡ ಕೈಯಲ್ಲಿ ದುಡ್ಡಿಲ್ಲ ಅಂದರೂ ಕೂಡ ಬಂಧು ಬಳಗ ಬಂದವರಿಗೆ ಒಂದಿಷ್ಟು ಊಟನ ಹಾಕಿ ತಾವು ಉಪವಾಸ ಇದ್ದು ಹಾಗೆಲ್ಲ ಮಕ್ಕಳನ್ನು ಸಾಕಿ ದೊಡ್ಡ ಮಾಡಿದವರು ಮಾಡಿದವರು. ಅಂಥದ್ರಲ್ಲಿ ನಾವು ಈಗ ಅವರನ್ನೆಲ್ಲ ನಾವು ನೋಡಿಕೊಂಡು ಬಂದವರು, ನಾವು ಈಗ ಅಂಥದ್ದನ್ನೆಲ್ಲ ಕಣ್ಣ ಮುಂದೆ ನಾವು ಮಕ್ಕಳೆಲ್ಲ ಬೆಳೆದವರು. ಆ ಅದೇ ಮಕ್ಕಳು ತಂದೆ ತಾಯಿಗೆ ಕಷ್ಟ ಕೊಡೋದು ತುಂಬಾ ದೊಡ್ಡದು ತಪ್ಪು ಅಂತಲೇ ಹೇಳ್ಬೋದು. ಆದಷ್ಟು ನಾನು ಹೇಳುವಂಥದ್ದು, ಪ್ರತಿ ಮಕ್ಕಳು ಕೂಡ ತಂದೆ ತಾಯಿ ಬಗ್ಗೆ ನಿಮ್ಮೆಲ್ರಿಗೂ ಗೊತ್ತಿರ್ತದೆ, ತಾಯಿ ಎಷ್ಟು ಒಳ್ಳೆಯವರು, ತಂದೆ ಎಷ್ಟು ಕಷ್ಟಪಟ್ಟಿದ್ದಾರೆ ಅನ್ನುವಂಥದ್ದು. ತಂದೆ ತಾಯಿನ ಇದ್ದಷ್ಟು ದಿವಸ ಚೆನ್ನಾಗಿ ನೋಡಿಕೊಳ್ಳಿ. ಮತ್ತು ಕೆಲವರು ತಂದೆ ತಾಯಿ ಇಲ್ಲದೇ ಇರೋರು ಹೇಳ್ತಾರೆ, ನಮಗಾದ್ರೂ ಇದ್ದಿದ್ರೆ ನಾವು ಚೆನ್ನಾಗಿ ನೋಡ್ಕೊಳ್ತೇವೆ ಅಂತ ಎನಿಸ್ತಾರೆ ತುಂಬ ಜನ. ಇದ್ದವರಾಗಲಿ ಇಲ್ಲದೇ ಇರೋರಾಗಲಿ ತಂದೆ ತಾಯಿನ ತುಂಬಾ ಪ್ರೀತಿಸಿ ಇದ್ದಷ್ಟು ದಿನ ಆ ಮೌಲ್ಯವನ್ನು ನೀವು ಕೂಡ ಉಳಿಸ್ಕೊಳ್ಳಿ ಅಂತಲೇ ಹೇಳ್ತೇನೆ. ಹಾಗೆಯೇ ಅವರ ಒಂದು ಆಶೀರ್ವಾದ ಇದ್ರಲ್ಲ, ಯಾವ ದೇವರ ಆಶೀರ್ವಾದ ಬೇಡ ಅಂತಲೇ ನಾನು ನೆನೆಸ್ತೇನೆ, ನನ್ನದೊಂದು ಅನು ಅಭಿಪ್ರಾಯ. ಹಾಗೆಯೇ ಆದಷ್ಟು ಪ್ರೀತಿಸಿ ಅಂತ ಹೇಳ್ತೇನೆ ಇವತ್ತಿನ ವಿಡಿಯೋದಲ್ಲಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ, ಇದೊಂದು ಮೆಸೇಜ್ ನಿಮಗೆ, ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆದಲ್ಲಿ ಒಂದು ವಿಡಿಯೋಗೆ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ ಸಪೋರ್ಟ್ ಮಾಡ್ತಾಯಿರಿ. ಆದಷ್ಟು ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ನೀವು ಕೂಡ ಒಂದು ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ಸಪೋರ್ಟ್ ಮಾಡಿ ಪ್ಲೀಸ್ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮೊಂದಿಗೆ ಸಿಗ್ತೇನೆ ಅಂತ ಹೇಳ್ತಾ ಟಾಟಾ, ಬಾಯ್ ಬಾಯ್.